ತುಂಗಾ, ತುಂಗಾ, ಎಲ್ಲಿದ್ಯಾ? ಏನತ್ತಾರು, ನನಗೊಂದು ಸ್ವಲ್ಪ ಒಳಗಡೆ ಕೆಲಸ ಇತ್ತು, ಕೆಲಸ ಮಾಡ್ತಾ ಇದ್ದೆ. ಏನು ಹೇಳ್ರಿ? ಏನಿಲ್ಲ ತುಂಗಾ, ಮೀನು ಸಾಬು ಬಂದಿದ್ದ, ಸ್ವಲ್ಪ ಮೀನು ತಗೊಂಡಿದ್ದೆ, ಅದಕ್ಕೆ ಒಂಚೂರು ಮೀನು ಸಾಂಬಾರು ಮಾಡೆ ಅಂತ ಹೇಳೋಣಂತ ಕರೆದೆ. ನಿಮ್ಮ ಮಾವಗೇನೋ ಪಾಪ ತುಂಬ ದಿವಸ ಆತಂತೆ ಮೀನು ತಿಂದೆ, ಬಾಯೆಲ್ಲ ಚಪ್ಗಳು ಬಿದ್ದಿತ್ತಂತೆ. ಅದಕ್ಕೆ ಮೀನು ಸಾಂಬಾರು ಮಾಡು, ಮೀನು ತಗ, ಮೀನು ಸಾಂಬಾರು ಮಾಡು ಅಂತ ಜಗಳಿಗೆ ಕುತ್ಕೊಂಡು ಕೂಗ್ತಾ ಇತ್ತು. ಅದಕ್ಕೆ ಮೀನು ಸಾಬೂನ್ ಹತ್ರ ಹೋಗಿ ಒಂದು ನೂರು ರೂಪಾಯಿಗೆ ಎಷ್ಟಾಗತ್ತೆ ಅಷ್ಟು ಬಂಗಡೆ ಮೀನು ತಗೊಬಂದಿದ್ದೀನಿ. ಸ್ವಲ್ಪ ಚೆನ್ನಾಗಿ ಸಾಂಬಾರು ಮಾಡಿ ಒಂಚೂರು ಅಕ್ಕಿ ರೊಟ್ಟಿ ಮಾಡಿಕೊಡು. ತುಂಬ ದಿವಸ ಆಯ್ತು ನಾವು ಮೀನು ತಿಂದೆ, ಭಾಳ ದಿವಸ ಆಯ್ತು ನೋಡು. ಈ ಥರ ತಿನ್ಬೇಕು ಅಂತ ನನಗೂ ಅನಿಸ್ತಾ ಹೋಗಿ ತಗೊಬಂದಿದ್ದೀನಿ. ಒಂಚೂರು ಸಾಂಬಾರು ಒಂದು ಮಾಡಿ, ಚಲೋ ಸಾಂಬಾರು ಮಾಡು, ಒಂದು ಅಕ್ಕಿ ರೊಟ್ಟಿ ಮಾಡು ತುಂಗ. ಸರಿ ಬಿಡ್ರಿ ಅತ್ತರು, ಮೀನು ಸಾಂಬಾರು ಅಕ್ಕಿ ರೊಟ್ಟಿ ಮಾಡಿಕೊಡ್ತೀನಿ. ಪಾಪ ಮಾವರು ಕೇಳೋದೇ ಹೆಚ್ಚು, ಏನೋ ಬಾಯಿ ಬಿಟ್ಟು ಕೇಳ್ಬಿಟ್ಟಾರಪ್ಪ. ಯಾಕ ಭಾಳ ಆಸೆ ಆಗಿರೋದು ಕೇಳಿರ್ಬೇಕು, ಇಲ್ಲ ಅಂದರೆ ನಾವರೆಲ್ಲ ಕೇಳೋ ಮನುಷ್ಯರಲ್ಲ. ಯಾವತ್ತೂ ನಂಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತಾರೆ ಇಲ್ಲ. ಮನೆಗೆ ಏನು ಮಾಡಾಕ್ತೀವೋ ಅದನ್ನೇ ತಿಂದಾರ ಪಾಪ. ಏನೋ ಆಸೆ ಆಗಿದ್ದು ಕೇಳಾರೇನ ಬಿಡ್ರಿ, ನಾನು ಮಾಡ್ತೀನಿ ಬಿಡ್ರಿ. ಅಕ್ಕಿ ರೊಟ್ಟಿನ ಮೀನು ಸಾರನ್ನ ಮಾಡ್ಬಿಟ್ಟು ನಾನು ನಿಮ್ಮನ್ನು ಕರಿತೀನಿ ಬಿಡ್ರಿ. ಕೊಡ್ರಿ ಅತ್ತರು, ಎಷ್ಟು ಮೀನು ಬಂದವೇನಲ್ಲ? ಒಂದು ನಾಲ್ಕೈದು ಮೀನು ಬಂದಿರಬೇಕು. ಅವ್ರ ಹತ್ರ ಒಂದು ಒಂದು ಎಕ್ಸ್ಟ್ರಾ ಹಾಕ್ಸಿ ಬಂದೆ, ಒಂದು ಹಾಕು ಏನಾಗಲ್ಲ ಬರುತ್ತೆ ಅಂತೇಳಿ ಒಂದು ಮೀನು ಎಕ್ಸ್ಟ್ರಾ ಹಾಕ್ಸಿ ಬಂದಿದ್ದೀನಿ. ಒಂದು ಐದು ಮೀನೇನೋ ಬಂದಿರ್ಬೇಕು ನೋಡು. ಸರಿ ಆಯ್ತು ಬಿಡ್ರಿ ಅತ್ತರು, ನಾಲ್ಕು ಮೀನು ಬಂದರೆ ಮೀನು ಸಾರು ಮಾಡಿಬಿಡ್ತೀನಿ. ಮತ್ತು ಫ್ರೈ ಮಾಡೋಕ್ಕೇನು ಸಾಕಾಗೋದಿಲ್ಲ, ಮೀನು ಸಾಂಬಾರು ಒಂದು ಮಾಡ್ತೀನಿ. ಸರಿ ಸರಿ ಹಾಗೆ ಮಾಡು, ಸಾರು ಒಂದು ಮಾಡು. ಅಯ್ಯೋ ಅತ್ತರು, ಮರ್ತೇ ಹೋಗೈತೆ ನೋಡ್ರಿ ನನಗೆ. ಹುಣ್ಸೆಹಣ್ಣು ಖಾಲಿ ಆಗ್ಬಿಡತ್ತೆ ಕಣ್ರಿ, ಹುಣ್ಸೆಹಣ್ಣಿಲ್ಲ. ಈಗ ಮೀನು ಸಾಂಬಾರು ಮಾಡಬೇಕು, ಮೀನು ಸಾಂಬಾರಿಗೂ ಒಂಚೂರು ಐತಾ ಇಲ್ಲ ಗೊತ್ತಿಲ್ಲ. ಹುಣ್ಸೆಹಣ್ಣು ಖಾಲಿ ಐತಿ ಈಗ ಅಂತ ಮಾಡೋದು. ಮೀನು ಸಾಂಬಾರಿಗೆ ಹುಣ್ಸೆಹಣ್ಣು ಹಾಕಿಲ್ಲ ಅಂದರೆ ಚೆನ್ನಾಗೇ ಆಗೋದಿಲ್ಲ. ಸರಿ ಸರಿ ಆಯಿತು ಬಿಡಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಹುಣ್ಸೆಹಣ್ಣು ಬೇಕು ಅಂದರೆ ಆ ಸುಮಿತ್ ಹತ್ರ ಸಾವಿತ್ರ ಹತ್ರ ಹೋಗಿ ಒಂದು ಸ್ವಲ್ಪ ಕೇಳ್ಕೆ ಬರ್ತೀನಂತೆ, ನೋಡೋಣ. ಅವ್ರ ಮನೆಗಿದ್ದರೆ ಒಂಚೂರು ಕೊಡ್ತಾರೆ. ನೀನು ಅಷ್ಟೊತ್ತಿಗೆ ಖಾರಕ್ಕೆ ರೆಡಿ ಮಾಡ್ಕೆ, ಮೀನೆಲ್ಲ ಕ್ಲೀನ್ ಮಾಡ್ಕೊಂಡು ಖಾರಕ್ಕೆ ರೆಡಿ ಮಾಡ್ಕೆ, ನಾನು ಹುಣ್ಸೆಹಣ್ಣು ತಗೊಬರ್ತೀನಿ. ಇವತ್ತು ಅಥವಾ ನಾಳೆ ನಿಮ್ಮ ಅವ್ರನ್ನ ಮಾರ್ಕೆಟಿಗೆ ಕಳ್ಸಿದ್ರಾತು. ಮನೆಗೆಲ್ಲ ಸಾಮಾನೆಲ್ಲ ಖಾಲಿ ಆಗೈತಿ, ನನಗೂ ಗೊತ್ತು, ಕಳ್ಸೋಣ ಬಿಡಿ ಇವತ್ತು. ಸರಿ ಆಯಿತು ಅತ್ತೆರು. ಫಸ್ಟ್ ಮೀನು ಕ್ಲೀನ್ ಮಾಡ್ಕೊಂಡು ಬರೋಣ. ಎಷ್ಟೊತ್ತು ಬೇಕು? ಒಂದು ಮೂರು ನಾಲ್ಕು ಮೀನು ಅಂದರೆ ಒಂದು ಐದು ನಿಮಿಷದಾಗ ಕ್ಲೀನ್ ಆಗ್ಬಿಡ್ತೈತೆ. ಆ ಥರ ಹುಣ್ಸೆಹಣ್ಣು ಥರ ಅಷ್ಟೊತ್ತಿಗೆ ಮೀನು ಕ್ಲೀನ್ ಮಾಡ್ಕೊಂಡು ಬಂದ್ಬಿಡೋಣ. ಸುಮಿತ್ರಾ, ಸುಮಿತ್ರಾ. ಹಾಂ ಗೌರಕ್ಕ, ಒಳಗಿದ್ದೀನಿ ಬರ್ರಿ. ಏನು ಹೇಳ್ರಿ? ಇಲ್ಲ ಇಲ್ಲ, ನಾ ಒಳಗೆಲ್ಲ ಬರೋಕ್ಕೆ ಟೈಮ್ ಇಲ್ಲ, ನಾ ಒಳಗೆ ಬರೋದಿಲ್ಲ. ಬಾ ಒಂಚೂರು ಹೊರಗೆ, ಎಂತ ಮಾಡ್ತಿದ್ದಿ ಬಾ. ಸರಿ ಬಂದೇ ಇರ್ರಿ ಗೌರಕ್ಕ.
ಏನು ಗೌರಕ್ಕ, ಇವತ್ತು ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ ಅಪರೂಪಕ್ಕೆ? ಯಾವತ್ತೂ ಬರೋರೇ ಅಲ್ಲ, ಇವತ್ತು ಬಂದ್ಬಿಟ್ಟಿದ್ದೀರಾ. ಹ್ಞೂ ಸುಮಿತ್ರಾ, ನಮ್ಮನೇಲಿ ಸ್ವಲ್ಪ ಹುಣ್ಸೆಹಣ್ಣು ಖಾಲಿ ಆಗ್ಬಿಟ್ಟಿತ್ತು, ನಿಮ್ಮನೆಗೆ ಐತನ ತಗೊಂಡು ಹೋಗೋಣ ಅಂತ ಬಂದೆ. ಅದು ಇವತ್ತು ಸಾಬ್ ಬಂದಿದ್ದ, ಒಂದು ನೂರು ರೂಪಾಯಿಗೆ ಒಂಚೂರು ಮೀನು ತಗೊಂಡಿದ್ದೆ, ಒಂದು ನಾಲ್ಕು ಮೀನೆಲ್ಲ ಬಂದಿತ್ತು, ಬಂಗಡೆ ಮೀನು. ತುಂಬ ದಿವಸ ಆಗಿತ್ತು ಆ ಮೀನು ತಿಂದೆ ಅಂತೇಳಿ ಮೀನು ತಗೊಂಡೆ, ನೋಡಿದ್ರೆ ಹುಣ್ಸೆಹಣ್ಣೆಲ್ಲ ಖಾಲಿ ಆಗ್ಬಿಟ್ಟೈತಂತೆ. ನಾವು ಸಂತಿಗೆಲ್ಲ ಹೋದೆ ಒಂದು ಹದಿನೈದು ಇಪ್ಪತ್ತು ದಿವಸನೇ ಆಗೋದು ಮರೈತಿ. ಕೈಯಾಗ ಈಗಂತ ಕೆಲಸ ಇಲ್ಲ ಎಂತಿಲ್ಲಲ್ಲ, ಅದಕ್ಕೆ ಕೈಯಾಗ ಒಂಚೂರು ದುಡ್ಡು ಇಲ್ಲ ಆಗಿತ್ತಾ, ಅದಕ್ಕೆ ಸಂತಿಗೆ ಹೋಗಲ್ಲ, ಹುಣ್ಸೆಹಣ್ಣು ಖಾಲಿ ಆಗ್ಬಿಟ್ಟೈತಿ. ತುಂಗ ಹುಣ್ಸೆಹಣ್ಣು ಖಾಲಿ ಐತೆ ತೆರು ಅಂದ್ಲು. ಮತ್ತು ಹುಣ್ಸೆಹಣ್ಣು ಇಲ್ಲ ಅಂದರೆ ಎಲ್ಲಿ ಚಲೋ ಆಗತ್ತೆ ಮೀನು ಸಾರು ಅಂದ್ಬಿಟ್ಟು ನಿಮ್ಮ ಮನೆಗೆ ಐತೇನಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಇರಿ ಗೌರಕ್ಕರ, ಮನೆಗೆ ಇರ್ಬೇಕು, ಸ್ವಲ್ಪ ಐತೆ ಅನ್ಸುತ್ತೆ. ನಮ್ಮ ಮನೆಗೂ ಎಲ್ಲ ರೇಷನ್ ಎಲ್ಲ ಖಾಲಿ ಆಗ್ಬಿಟ್ಟೈತಕ್ಕ. ನನ್ನ ಹತ್ರ ಎಷ್ಟೈತೆ ಅದ್ರಾಗೆ ಒಂಚೂರು ಕೊಡ್ತಂತೆ. ನಮ್ಮನೆಲ್ಲ ಅಷ್ಟೇ ರೇಷನ್ನೇ ತಂದಿಲ್ಲ ಎಂತಿಲ್ಲ, ನಾವು ರೇಷನಿಗೆ ಹೋಗ್ಬೇಕಿತ್ತಕ್ಕ. ನೋಡಿದ್ರೆ ಎಲ್ಲ ರೇಷನ್ ಕಾಳು ಬೇಳೆ ಎಲ್ಲ ಖಾಲಿಯಾಗಿ ಕೂತವೆ, ಎಂತ ಮಾಡೋದಂತ ಗೊತ್ತಿಲ್ಲ ನೋಡ್ರಿ ಅಕ್ಕ. ಸರಿ ಈ ರೀ ತಂದು ಕೊಡ್ತಂತೀರಿ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಹಳ್ಳಿ ಜೀವನ ನೋಡ್ರಿ ಹೆಂಗೆ ಅಂದರೆ, ನಾವು ಇಲ್ಲ ಅಂದರೆ ಬೇರೆಯವ್ರ ಮನೆಗೆ ಹೋಗಾದ್ರೂ ಕೇಳ್ತೀವಿ. ಆದರೆ ಸಿಟಿಲಾದರೆ ಹೀಗಲ್ಲ, ನಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ನಾವು ತಗೊಂಡು ತಿನ್ಬೋದು. ಬೇರೆಯವ್ರ ಮನೇಲಿ ಹೋಗಿ ಕೇಳಿದ್ರೆಲ್ಲ ಚೆನ್ನಾಗೂ ಇರಲ್ಲ. ಆದರೆ ಹಳ್ಳಿಲೆಲ್ಲ ಇದೆಲ್ಲ ಏನು ಮಾಡೋಕ್ಕಾಗಲ್ಲ. ಅವ್ರು ನಮ್ಮ ನಮ್ಮ ಮನೆಗೆ ಬಂದು ಕೇಳೋದು, ನಾವು ಅವ್ರ ಮನೆಗೆ ಬಂದು ಹೋಗಿ ಕೇಳೋದು, ಅದೆಲ್ಲ ಸರ್ವೇ ಸಾಮಾನ್ಯ, ಯಾರೂ ಏನೂ ಮಾಡೋಕ್ಕಾಗಲ್ಲ. ಯಾರೆಲ್ಲ ಸಿಟಿಯಿಂದ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಅವರು ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ನಮ್ಮ ಈ ಹಳ್ಳಿ ವಿಡಿಯೋ ಇಷ್ಟ ಆಗ್ತಾದೆ, ಹಳ್ಳಿ ಲೈಫ್, ಹಳ್ಳಿ ಜೀವನ ಸ್ಟೋರಿ ನಿಮ್ಗೆ ಇಷ್ಟ ಆಗ್ತಿದೆ, ದಯವಿಟ್ಟು ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೂ ಈ ಥರ ಹುಣಸೆಹಣ್ಣು, ಬೆಳ್ಳುಳ್ಳಿ, ಸಾಂಬಾರು ಎಲ್ಲ ಖಾಲಿಯಾಗಿರೋ ದಿವಸಗಳಿದಾವ ಅನ್ನೋದು ಕಮೆಂಟ್ಸ್ ಮಾಡಿ. ಹಳ್ಳಿ ಲೈಫ್ ಅಂದಮೇಲೆ ಅದೆಲ್ಲ ಇದ್ದೇ ಇರುತ್ತೆ, ಎಲ್ಲ ಸಾಮಾನುಗಳು ಖಾಲಿ ಆಗೇ ಆಗುತ್ತೆ. ಅವ್ರಿವ್ರ ಮನೆ ಕೇಳೋದಂತೂ ತಪ್ಪಲ್ಲ. ಯಾರಿಗೆಲ್ಲ ಈ ಅನುಭವ ಆಗಿದೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಗೌರಕ್ಕ ತಗೊಳ್ರಿ ಹುಣಸೆಹಣ್ಣು. ಅಯ್ಯೋ ಸುಮಿತ್ರಾ, ಅಷ್ಟೊಂದು ಏನಕ್ಕೆ ತಗೊಬಂದೆ? ಸರಿ ಸರಿ ಆಯಿತು ಬಿಡು, ತಗೊಬಂದಿಯಲ್ಲ ಕೊಡು. ಆಮೇಲೆ ನಮ್ಮ ಮನೆಯವ್ರೇನಾದ್ರು ಸಂತೆಗೆ ಹೋದ್ಮೇಲೆ ತಗೋ ತರಿಸ್ತೀನಿ ಅಂತ, ಹುಣಸೆಹಣ್ಣೆಲ್ಲ ಖಾಲಿಯಾಗ್ಯವಲ್ಲ, ಎಲ್ಲ ಸಾಮಾನು ತರಿಸ್ತೀನಿ ಇವತ್ತು. ಅವ್ರು ತಗೊಬಂದಾದ್ಮೇಲೆ ನಾನು ನಿಂಗೆ ಕೊಟ್ಟು ಹೋಗ್ತೀನಿ, ಸರಿನಾ? ಸರಿ ಸರಿ ಆಯಿತು ಗೌರಕ್ಕ, ಹಾಗೆ ಮಾಡಿರಿ. ನಿಮ್ಮ ಮನೆಗೆ ತಗೊಬಂದಾದ್ಮೇಲೆ ನಂಗೆ ಕೊಡ್ರಿ, ಪರವಾಗಿಲ್ಲ. ಸರಿ ಸುಮಿತ್ರಾ, ನಾನು ತಗೊಬಂದ್ಮೇಲೆ ನಿಂಗೆ ಕೊಟ್ಟು ಹೋಗ್ತಂತೆ. ಮತ್ತು ತುಂಗ ಬೇರೆ ಕಾಯ್ತಾ ಇದ್ದಾಳೆ ನಮ್ಮ ಪಾಪ, ನಾನು ಆಗಲೇ ಹೇಳಿ ಬಂದೆ, ಸುಮಿತ್ರ ಮನೆಗೆ ಹೋಗಿ ಹುಣಸೆಹಣ್ಣು ಇಸ್ಕೊಬತ್ತೀನಿ, ನಿಮ್ಮ ಮೀನೆಲ್ಲ ಕ್ಲೀನ್ ಮಾಡ್ಕೆ ಅಂತೇಳಿ. ಹ್ಞೂ ಆ ಥರ ಹೋಗಿ ಬರ್ರಿ ಅಂದ್ಲು. ಸರಿ ಆಯಿತು, ನಾನು ಹೊರಡ್ತೀನಿ, ಟೈಮ್ ಬೇರೆ ಆಗೋಯ್ತು, ಆಮೇಲೆ ಬರ್ತೀನಿ ಬಿಡು ಸುಮಿತ್ರ. ಸರಿ ಸರಿ ಗೌರಕ್ಕ, ನನಗೂ ಒಂಚೂರು ಕೆಲಸ ಇತ್ತು ಒಳಗಡೆ, ಅಂಥದ್ದು ಕೆಲಸ ಮಾಡಲ ಇನ್ನು ಕೆಲಸ ಮಾಡ್ಕೋತೀನಿ ಬಿಡ್ರಿ. ನೀವು ಆಮೇಲೆ ಬೇಕಾದ್ರೆ ನಿಮ್ಗೆ ಯಾವಾಗ ತನಕ ಸಂತೆಯಿಂದ ತಗೋಬತ್ತೀರ ಹುಣಸೆಹಣ್ಣು ಆವಾಗ ತಗೊಬಂದು ಕೊಡ್ರಿ, ಏನು ಈಗೇನು ಅರ್ಜೆಂಟ್ ಏನಿಲ್ಲ ನನಗೆ. ತುಂಗಾ ತುಂಗಾ ಹುಣಸೆಹಣ್ಣು ಇಸ್ಕೊಬಂದಿದ್ದೀನಿ ತಗೋ. ಸುಮಿತ್ರ ಮನೆಯಿಂದ ಸ್ವಲ್ಪ ಹುಣಸೆಹಣ್ಣು ಇಸ್ಕೊಬಂದಿದ್ದೀನಿ ತಗೋ. ಎಲ್ಲೋದ್ಲಿ ಇವಳು? ಮೀನು ಕ್ಲೀನ್ ಮಾಡಕ್ಕೆ ಹೋಗ್ಯಾಳೇನ?
ಹಾಂ ಹೇಳ್ರಿ ಅತ್ತರು, ಮೀನು ಕ್ಲೀನ್ ಮಾಡಕ್ಕೆ ಹೋಗಿದೆ ಹೇಳ್ರಿ. ಹಾಂ ನಾನು ಅನ್ಕೊಂಡೆ ನೀನು ಮೀನು ಕ್ಲೀನ್ ಮಾಡಕ್ಕೆ ಹೋಗಿ ಹೋಗಿರ್ತೀಯ ಅಂತ. ಸರಿ ತಗ, ಈ ಸುಮಿತ್ರನ ಒಂದು ಹುಣ್ಸೆಹಣ್ಣು ಇಸ್ಕೊಂಡ್ಬಂದಿದ್ದೀನಿ, ಹುಣ್ಸೆಹಣ್ಣು ಹಾಕಿ ಸಾಂಬಾರು ಮಾಡು. ಮತ್ತು ಹುಣ್ಸೆಹಣ್ಣು ತಂದ್ಮೇಲೆ ಅವಳಿಗೆ ಒಂಚೂರು ಕೊಡೋದು ಮಾತ್ರ ಮರಿಬೇಡ, ನಂಗೆ ಮಾರ್ತ್ಗಿರ್ತು ಹೋದತ್ತು, ನೀನಾರು ನೆನ್ಪು ಮಾಡಿ ಅವಳಿಗೆ ಕೊಡು. ಹಾಂ ಸರಿ ಸರಿ ಆಯ್ತು ಅತ್ತರು, ನಾನು ಅವಳು ನೆನ್ಪು ಮಾಡಿ ಕೊಡ್ತೀನಿ ಬಿಡಿ ಸುಮಿತ್ರಕ್ಕೆ. ಸರಿ ಸರಿ, ಬೇಗ ಮೀನು ಸಾರು ಮಾಡು. ಮೀನು ಸಾರು ರೊಟ್ಟಿ ಆದ್ಮೇಲೆ ನಮ್ಮನ್ನು ಕರಿ, ಬರ್ತೀವಿ ನಾವು ತಿನ್ನೋಕ್ಕೆ. ಮತ್ತು ಒಳಗಡೆ ಎಲ್ಲ ನೀನೇ ನೋಡ್ಕೊ, ಹೊರಗಡೆ ಅಂತ ಕೆಲಸ ಐತೆ ನೋಡ್ತೀನಿ, ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಬಿಡ್ತೀನಿ, ನೀನು ಒಳಗಡೆ ಮೀನು ಸಾರು ರೊಟ್ಟಿ ಮಾಡು. ಸರಿ ಆಯ್ತು ಅತ್ತರು. ಹುಣ್ಸೆಹಣ್ಣು ಕೊಡ್ರಿ ಅತ್ತರು. ಸರಿ ಸರಿ ತುಂಗ, ಬೇಗ ಬೇಗ ಅಡುಗೆ ಮಾಡು, ನನಗೂ ಹೊಟ್ಟೆ ಹಸಿವಾಗ್ಬಿಟ್ಟೈತಿ. ಬೇಗ ಸಾರು ಮಾಡಿ ಒಂಚೂರು ರೊಟ್ಟಿ ಮಾಡಿಬಿಡು.
ಗೌರಿ, ಗೌರಿ, ಎಲ್ಲಿದ್ದೀ? ಒಂಚೂರು ಹೊರಗಡೆ ಬಾ ಇಲ್ಲಿ.
ನೋಡಿ ನೋಡಿ ನಿಮ್ಮ ಮಾವ ಅಂತ ಕಿರ್ಚ್ತೈತಿ, ಹೋಗಿ ಹೊರಗಡೆ ಎಂತ ಮಾಡ್ತಾರಂತ ನೋಡ್ಕೊಬತ್ತೀನಿ. ಅಷ್ಟರೊಳಗೆ ನಿನ್ನ ಕೆಲಸ ನೀ ಮುಗಿಸ್ಕ್ಯಾ. ಹೋಗಿ ಹೋಗಿ ಅತ್ತಾರೆ, ಮಾವರು ಏನು ಕಿರಿಸ್ತಾರೆ ಕೇಳ್ರಿ, ಹೊರಗಡೆ ಏನೋ ಕೆಲಸ ಇರಬೇಕು ಅದಕ್ಕೆ ನಿಮ್ಮನ್ನು ಕಿರಿಸ್ತಾ ಇದ್ದಾರೆ. ಹೋಗಿ, ನಾನು ಮೀನು ಸಾರು ರೊಟ್ಟಿ ಆದ್ಮೇಲೆ ಕರಿತೀನಿ ನಿಮ್ಮನ್ನು. ಸರಿ ತುಂಗ. ಬೇಗ ಬೇಗ ಮೀನು ಸಾರು ರೊಟ್ಟಿ ಮಾಡಿಬಿಡ್ತೀನಿ. ಪಾಪ ನಮ್ಮ ಮಾವರೇನೋ ಅಪರೂಪ ಕೇಳ್ಬಿಟ್ಟಿದ್ದಾರೆ, ಯಾವತ್ತು ಕೇಳೋರೆಲ್ಲ ಏನೋ ಕೇಳ್ಬಿಟ್ಟಿದ್ದಾರಪ್ಪ. ನೋಡೋಣ, ಮೀನು ಸಾರು ರೊಟ್ಟಿ ಮಾಡಾಕ್ಬಿಡ್ತೀನಿ. ಇಲ್ಲ ನಮ್ಮ ಅತ್ತೆರಿಲ್ಲ ಅಂದ್ರೆ ಮತ್ತೊಂದು ನೂರು ಸರಿ ಬಂದು ಕೇಳ್ತಾರೆ, ಮೀನು ಸಾರು ಆಯ್ತಾ ರೊಟ್ಟಿ ಆಯ್ತಾ, ಮೀನು ಸಾರು ಆಯ್ತಾ ರೊಟ್ಟಿ ಆಯ್ತಾ ಅಂತ. ಅದಕ್ಕೆ ಬೇಗ ಮಾಡಿಬಿಡ್ತೀನಿ. ಅಲ್ರಿ, ಸುತ್ತ ಊರಿಗೂ ಕೇಳಂಗೆ ಯಾಕ್ರಿ ಕಿರ್ಚ್ತಾ ಇದ್ದೀರಾ? ಅಂಥದ್ದು ಏನಾಯ್ತು ಇವಾಗ? ಯಾವ ನೋಡ್ರು ಇಲ್ಲಿ ಕುತ್ಕೊಂಡು ಗೌರಿ ಗೌರಿ ಅಂತೀರ, ಅಕ್ಕಪಕ್ಕ ಮನೆಯವರು ಏನು ಅನ್ಕೋಬೇಡ ನೀವು. ಯಾವ ನೋಡ್ರು ಗೌರಿ ಗೌರಿ ಅಂತ ಇರ್ತಾನೆ ಇವನೊಬ್ಬ ಅಂಥೇಳಿ. ಏನಾಯ್ತು ಅಂತ ಹೇಳುತ್ತಾನೆ, ಇಲ್ಲ ಒಳಗಡೆ ಬಂದಿದ್ರೆ ಹೇಳ್ಬೇಕು ತಾನೆ, ನಮಗೇನು ಒಳಗಡೆ ಏನು ಕೆಲಸ ಇರಲ್ಲ ಅಂತ ಮಾಡಿರಿ.
ಅಯ್ಯಯ್ಯೋ ಗೌರಿ, ಅಷ್ಟೊಂದು ಕೆಲಸ ಮಾಡ್ತಿದ್ದೀಯೇನೆ ನೀನು? ನನ್ಗೆ ಗೊತ್ತೇ ಇಲ್ಲ ಆಗೈತೆ ಬಿಡು. ನೀನೇನೋ ಕೆಲಸ ಇಲ್ದೆ ಅಲ್ಲಿ ಕೂತ್ಕೊಂಡಿದ್ಯೇನೋ ಅಂತೇಳಿ ನಾನು ಗೌರಿ ಗೌರಿ ಅಂತ ಕರೆದೆ. ಏನಿಲ್ಲ ಮರಿತೆ, ಅದು ಯಾರು ಅವನ ಹೆಸರು ಹೆಸರು ನೆನಪಿ ಬರ್ತಿಲ್ಲ ನೋಡು. ಮೊನ್ನೆ ಹೇಳ್ದೆ ಅವನು ನಾಗರಾಜ ಗೊತ್ತಲ್ಲ ನಿನಗೆ, ಕಡೆ ಮನೆ ನಾಗರಾಜ ಇದ್ದಾನಲ್ಲ, ಅವ್ರ ಮನೆದೇನ ಇದು ಕಬ್ಬಿನ ಕೊಯ್ಲಂತೆ, ಕಬ್ಬು ಕಡಿಯೋದಂತೆ, ನೀನೇನಾದ್ರು ಓಕೆ ಎಂಥದಂತೆ ಕೇಳೋಣ ಅಂತ ಕರೆದೆ. ಪಾಪ ಅವತ್ತೊಂದು ದಿವಸ ಹೇಳಿದ್ದ, ನಿಮ್ಮ ಮನೆಗೆ ನಿಮ್ಮ ಮನೆಯವ್ರನ್ನೂ ಕಳಿಸ್ಕೊಡು, ಒಂದು ದಿವ್ಸ ಒಂದು ದಿವ್ಸಕ್ಕೆಲ್ಲ ಕಟ್ ಮಾಡಿ ಹಾಕ್ತೈತಿ, ಅವ್ರನ್ನೊಂಚೂರು ಕಳಿಸ್ಕೊಡು, ಆಳು ಸಿಗೋದಿಲ್ಲ ಅಂತ ಹೇಳಿದ. ಅದಕ್ಕೆ ನೀನೇನಾದರೂ ಹೋಗ್ತೀಯೇನ ಅಂತ ಕರೆದೆ ನಾನು.
ಓಹೋ, ಕಡೆ ಮನೆ ನಾಗರಾಜ ಅಂದ್ರೆ ಕಬ್ಬು ಕಡಿಯೋದ? ಸರಿ ಸರಿ ಆಯ್ತು ಬಿಡಿ, ಹೋಗೋಣ. ಅದಕ್ಕೇನಂತೆ, ಒಂದು ಆಳಾದ್ರೆ ಅಷ್ಟೇ ನನಗೇನು, ಹೋಗ್ನಂತ ಬಿಡಿ ಕಬ್ಬು ಕಡಿಯೋಕ್ಕೆ. ನೀವು ಬರ್ತೀರಾ ಮತ್ತೆ? ನೀವು ಬಂದರೆ ನೀವು ನಾವಿಬ್ಬರು ಸೇರಿ ಹೋಗೋಣ ಬರ್ರಿ ಮತ್ತೆ ಅಂತ. ನೀವು ಕೂತ್ಕೊಂಡು ಇಲ್ಲೇ ಅಂತ ಕೂತ್ಕೊಂಡೆ ಅಂತ ಮಾಡ್ತೀರಿ, ಬನ್ನಿ ಇಬ್ಬರು ಹೋಗೋಣ. ಎರಡು ಆಳಾರು ಹಾಕವೆ, ಅಥವಾ ಎರಡು ಆಳಾರು ದುಡ್ಡು ಕೊಟ್ಟರೆ ಸಾಕು ನಮಗೆ. ಮೈಯಾಳೇನು ಬೇಡ ನಮಗೇನೇನು ಅಂತ ಕೆಲಸ ಇಲ್ಲ ಈಗ. ಅವ್ರೇನಾದ್ರು ಬರೋದಿದ್ರೆ ಕೊಡೋದಿದ್ರೆ ದುಡ್ಡಿನ ಆಳ ದುಡ್ಡೇ ಕೊಡಲಿ, ಬರ್ರಿ ಇಬ್ಬರು ಮತ್ತೆ ಮನೆ ಕೂತ್ಕೊಂಡು ಅಂತ ಮಾಡೋಣ. ತುಂಗ ಇರ್ತಾಳೆ ಪಾಪ ನೋಡ್ಕೊಂಡು, ತುಂಗ ಮನೆ ಕಡೆ ನೋಡ್ಕೊತಾಳೆ, ನಾವಿಬ್ಬರು ಬೇಕಾದ್ರೆ ಕಬ್ಬು ಕಡೆಗೆ ಹೋಗೋಣ ಬರ್ರಿ.
ಸರಿ ಆಯ್ತು ಬಿಡು, ಹಾಗೆ ಮಾಡೋಣ. ನಾನು ನೀನು ಇಬ್ಬರು ಹೋಗೋಣಂತೆ. ಮತ್ತು ನೀನು ಒಬ್ಳೆ ಅಂತ ಹೋಗಿ, ನಾನು ಬರ್ತೀನಿ. ಇಬ್ಬರು ಸೇರತ್ತೆ ಬೇಗ ಹೋಗಿ ಆ, ಬೇಗ ಕಬ್ಬು ಕಡ್ದು ಬಂದ್ರೆ ಆಯ್ತು. ಮತ್ತೆಂತ ನಾನು ಮನೆ ಕುತ್ಕೊಂಡು ಒಬ್ಬನೇ ಅಂತ ಮಾಡಲಿ? ತುಂಗ ಹೇಗಿದ್ರು ಮನೆ ಕಡೆ ಇರ್ತಾಳಲ್ಲ, ಇಬ್ಬರು ಹೋಗೋಣ ಬಿಡು. ಮೀನು ಸಾರು ರೊಟ್ಟಿ ಆಯ್ತಾ ಎಂಥದ್ದೇನಲ್ಲ? ಮೀನು ಸಾರು ರೊಟ್ಟಿ ಆದರೆ ಒಂಚೂರು ತಿನ್ಕೊಂಡು ಹೋಗ್ಬಿಡೋಣ. ಮತ್ತೆ ಎಂತ ಮಾಡೋದು, ಅಲ್ಲೆಲ್ಲ ಹೋಗಿ ಅವ್ರ ಹತ್ರ ಅವ್ರೇನು ಊಟ ಗೀಟ ಏನು ಕೊಡೋದಿಲ್ಲ, ನಾವೇ ಇಲ್ಲಿ ತಿನ್ಕೊಂಡು ಹೋಗ್ಬಿಡೋಣ ಬಿಡು.
ತುಂಗಾ ತುಂಗಾ, ಮೀನ್ ಸಾರು ರೊಟ್ಟಿ ಆಯ್ತಾ? ರೊಟ್ಟಿ ಮೀನ್ ಸಾರು ಆದ್ರೆ ಹೇಳು, ಬೇಗ ತಿಂಡಿ ತಿನ್ಕೊಂಡು ನಾನು ನಿಮ್ಮ ಮಾವ ಕಬ್ಬು ಕಡೆಗೆ ಹೋಗ್ತೀವಂತೆ. ಬೇಗ ಆಯ್ತಾ ಎಂಥದ್ದು? ಹ್ಞೂ ಅತ್ತರು, ಮೀನು ಸಾರು ಆಗೈತಿ, ರೊಟ್ಟಿ ಮಾಡ್ತಾ ಇದ್ದೀನಿ. ರೊಟ್ಟಿ ಆದ್ಮೇಲೆ ಕರಿತೀನಿ ಅಂದ್ಬಿಡ್ರಿ, ಒಂದು ಎರಡು ರೊಟ್ಟಿ ಆದ್ಮೇಲೆ ಕರಿತೀನಿ. ಮೀನು ಸಾರಂತೂ ರೆಡಿ ಆಗೈತೆ ನೋಡ್ರಿ. ಸರಿ ಸರಿ ಆಯಿತು, ರೊಟ್ಟಿ ಆದ್ಮೇಲೆ ಕರಿ, ನಾವು ಬರ್ತೀವಿ. ಹಾಂ ಸರಿ, ನೀವು ರೆಡಿ ಆಗಿಬಿಡ್ರಿ. ಅದು ಕಬ್ಬು ಕಡೆ ಕತ್ತಿನೆಲ್ಲ ರೆಡಿ ಮಾಡ್ಕೊಳ್ರಿ. ಆಯಿತು, ಅವಳು ಮೀನು ಸಾರು ಆದ್ಮೇಲೆ ಕರಿತಾಳೆ, ಅದು ತಿನ್ಕೊಂಡು ಹೋಗ್ಬಿಡೋಣ. ಕಬ್ಬು ಕಡೆ ಕತ್ತೆಲ್ಲ ಬೇಕಲ್ಲ, ಒಂಚೂರು ಕತ್ತಿ ರೆಡಿ ಮಾಡ್ಕೊಳ್ರಿ. ನಾಲ್ಕು ರೊಟ್ಟಿ ಆಗೈತಿ, ಇನ್ನೆರಡು ರೊಟ್ಟಿ ಆದ್ಮೇಲೆ ಕರಿತೀನಿ. ಅತ್ತರು, ಮೀನು ಸಾರು ರೊಟ್ಟಿ ರೆಡಿ ಆಗೈತಿ, ತಗೊಂಡ್ ಬರ್ಲಾ? ಸರಿ ಸರಿ, ತಗೊಂಡ್ ಬಾ, ಬೇಗ ತಗೊಂಡ್ ಬಾ, ನಮ್ಗೆ ಮತ್ತೆ ಟೈಮ್ ಆಯ್ತು, ಕಬ್ಬು ಕಡೆಗೆ ಹೋಗ್ಬೇಕು, ಬೇಗ ತಗೋಬಾ ನಂಗೆ ಮಾವರಿಗೆ. ಅತ್ತೆರು ಅತ್ತೆರು, ಮೀನು ಸಾರು ರೊಟ್ಟಿ ರೆಡಿ ಆಗೈತೆ ನೋಡ್ರಿ.
ತುಂಗ ಕೊಡವ, ನಿಮ್ಮ ಅತ್ತಲ್ಲೇನೋ ಇರಬೇಕು, ಬರ್ತಾಳೇನಾ? ನನಗೆ ಕೊಟ್ಬಿಡು. ನಾನು ಮತ್ತೆ ಕಬ್ಬು ಕಡೆಗೆ ಬೇರೆ ಹೋಗ್ಬೇಕಲ್ಲ, ಲೇಟ್ ಆಗ್ಬಿಡುತ್ತೆ, ಕೊಡಮ್ಮ.
ತುಂಗ, ಮೀನು ಸಾರು ರೊಟ್ಟಿ ರೆಡಿ ಆಗೈತಾ? ಬಾ ಬಾ, ತಗೋ ಬಾ ತಗೋ ಬಾ, ತಿನ್ಕೊಂಡತ್ತ ನಾವು ಮತ್ತೆ ಕೆಲ್ಸಕ್ಕೆ ಹೊಂಟ್ಬಿಡ್ತೀವಿ, ನೀನು ಮನೆ ಕಡೆ ನೋಡ್ಕೆ. ಹಾಂ ಅತ್ತೆರು, ತಗೊಳ್ರಿ ತಗೊಳ್ರಿ, ಮೀನು ಸಾರು ರೊಟ್ಟಿ ಎಲ್ಲ ರೆಡಿ ಆಗೈತಿ, ತಗೊಂಡು ನೀವು ಕೆಲ್ಸಕ್ಕೆ ಹೋಗ್ರಿ, ನಾನು ಈ ಕಡೆ ಮನೆ ಕಡೆ ಕೆಲಸ ನೋಡ್ಕೋತೀನಿ. ಅದು ಹೆಂಗೈತನೋ ಗೊತ್ತಿಲ್ಲ ಅತ್ತೆರು, ಬೇಗ ಬೇಗ ಮಾಡೀನಿ. ಮೀನು ಸಾರು ಹೆಂಗೈತನೋ ಗೊತ್ತಿಲ್ಲ ನೋಡ್ರಿ. ಒಂಚೂರು ಮೀನು ಮೆದು ಇದ್ದು ಅನ್ಸುತ್ತೆ ಕಣ್ರಿ, ನೋಡಿ ಮೀನು ಸಾರು ಹೆಂಗೆ ಬಂದತೆ ಏನೋ ಗೊತ್ತಿಲ್ಲ. ಕೊಡು ಕೊಡು, ಹೆಂಗಾರ ಇರಲಿ, ಮೀನು ಸಾರು ಮಂಡಗಣ್ಣದ ಹೆಂಗಾದ್ರೂ ತಿಂದಾಕತಿ, ಅದೇನು ದೊಡ್ಡದಲ್ಲ, ಮೀನು ಹೆಂಗಿದ್ರು ರುಚಿನೇ, ಕೊಡು. ಚಲೋ ಐತೆ ಅತ್ತರು ಮೀನು ಸಾರು, ಉಪ್ಪು ಗಿಪ್ಪು ಎಲ್ಲ ಸರಿ ಐತೆ, ಉಪ್ಪು ಹುಳಿ ಎಲ್ಲ ಚ ಸರಿ ಆಗೈತೆ ಅತ್ತರು? ಹಾಂ ಹಾಂ, ಚಲೋ ಆಗೈತೆ, ಉಪ್ಪು ಹುಳಿ ಎಲ್ಲ ಸರಿ ಆಗೈತಿ, ಖಾರನೂ ಚಲೋ ಐತಿ, ಅಂಥದ್ದೇನು ಚೆನ್ನಾಗಿ ಆಗಲ್ಲ ಅಂತೇನಿಲ್ಲ, ಎಲ್ಲ ಚಲೋನೇ ಐತಿ. ಸರಿ ಹೆಂಗಾದ್ರೆ ನೀವು ತಿಂಡಿ ತಿನ್ಕೊಂಡು ಅಲ್ಲೇ ತಟ್ಟೆ ಇಡ್ರಿ, ನಾನು ಆಮೇಲೆಲ್ಲ ಕ್ಲೀನ್ ಮಾಡ್ಕೋತೀನಿ ಅಂತೆ, ನೀವು ಕೆಲ್ಸಕ್ಕೆ ಹೊರಡ್ರಿ.
ಸರಿ ಸರಿ ಕಣಮ್ಮ, ಮನೆ ಕಡೆ ಹುಷಾರು. ನಾವು ತಿಂಡಿ ತಿನ್ಕೊಂಡು ಕೆಲಸ ಬದ್ದೆ ಇದು ಕಬ್ಬು ಕಡೆಗೆ ಹೋಗ್ತೀವಂತೆ. ನೀವು ಮನೆ ಕಡೆ ಹುಷಾರು, ಪಾಪ ಎಲ್ಲ ಹುಷಾರಾಗಿ ಹುಷಾರು ಮತ್ತೆ.
ಸರಿ ಮಾವರು. ತುಂಗ, ಹಾಗೆ ಸಾಯಂಕಾಲ ಒಂಚೂರು ಬಚ್ಲೆ ಬೆಂಕಿ ಹಾಕ್ಬಿಡು, ನಾವು ಕಬ್ಬು ಕಡ್ದು ಬರ್ತೀವಲ್ಲ, ಚುಂಗು ಅಂದರೆ ಚುಂಗು ಮೈಯೆಲ್ಲ ತುರ್ಕಿ ಕಡ್ದು ಬಿಡುತ್ತೆ, ಒಂಚೂರು ಬಚ್ಲೆ ಬೆಂಕಿ ಇಡು ಹಾಕು, ನಾವು ಬಂದರೆ ಒಂಚೂರು ಸ್ನಾನ ಮಾಡ್ಕೊತೀವಿ. ಸರಿ ಅತ್ತರು, ಆಯಿತು.